ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದಂತೆ ನೀನೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಆ, ಆ, ಐ. ಹೂವಿನ ಬಾಣದಂತೆ ಯಾರಿಗೂ ಕಾಣ್ ಕಾಲ ಕಾಲ. ಯಾರು ಅದಾರನ ಇಲ್ಲಿ? ಇಲ್ಲಿಲ್ಲ, ನಮ್ಮತ್ತಿಲ್ಲ, ಹೊರಗೆ ಹೋಗ್ಯಾಳ ಕಾಂತೈತಿಲ್ಲಿ. ಆ ಅಡಿಗೆ ಮನ್ಯಾಗೂ ಇಲ್ಲ, ಹಂಗಾರೆ ಎಲ್ಲೇ ಹೊರಗೆ ಹೋಗ್ಯಾಳ ನಮ್ಮತ್ತಿ. ಯವ್ವ ಚಲೋ ಆತು, ಕುರ್ಚದ ಮೇಲೆ ಕುಂತು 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 ಕಾಲ್ ನುಸಾಕತ್ತಾವ ನೋಡು. ಮೊದ್ಲೆಲ್ಲ ಹೊರೆ ಮಾಡು ಮುಂದ ಒಂದೀಟು ಕುಂತ್ರ ಸಾಕು, ಆರಾಮ್ ಕುಂದ್ರಬೋದು ಕುಂತಲ್ಲಿ ಅನ್ಕೋತಿದ್ನಿ. ಈಗ ಕಾಲ್ ನೋವಾಗೈತೆ ಅಂತ ಹೇಳಿ ಕುಂತಾಗಿಂತ್ರ ಕಾಲ್ ಅನ್ನೋದು ನುಸಾಕತ್ ಬಿಟ್ಟವು. ಯಾವಾಗ ಎದ್ದು ಅಡ್ಡಾಡ್ತೇನೆ ಅನ್ಸಾಕತ್ತಿತ್ತು. ಈಗ ಯಾರಿಲ್ಲ ಮನ್ಯಾಗ, ಒಂದೀಟ್ ಅತ್ತಾಗ ಇತ್ತಾಗ ಅಡ್ಡಾಡೋಣಂತ. ಛೇ, ಖಾಲಿ ಅತ್ತಾಗಿಂದ ಇತ್ತಾಗ ಅಡ್ಡಾಡುದು, ಇತ್ತಾಗಿಂದ ಅತ್ತಾಗ ಅಡ್ಡಾಡ್ರಿ ಏನ್ ಬರ್ತೈತಿ? ಏನು ಖುಷಿನ ಆಗ್ವಲ್ದು, ಏನು ಮಜಾನ ಸಿಗ್ವಲ್ದು. ತಡಿ ತಡಿ, ಹಾಡ್ ಹಾಡ್ಕೊಂತ ಡ್ಯಾನ್ಸ್ ಮಾಡೋಣಂದಿಟ್ಟ ಭಾಳ ದಿನ ಆಗೈತಿ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದಂತೆ ನೀನೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಆ, ಆ, ಐ. ಹೂವಿನ ಬಾಣದಂತೆ ಯಾರಿಗೂ ಕಾಣ್ ಕಾಲ ಕಾಲ.
ಜಯಿ, ಇದೇನ್ಲೇ ಇದು ಅಡ್ಡಾಡಕತ್ತಿಯಲ್ಲ? ಕಾಲ್ ನೋವು ಹೋತಂಗಾರ?
ಆ.
ಅಯ್ಯ ಹೋಗೇತಲ್ಲ, ನಿಂತಿಯಲ್ಲ ಕಾಲ್ ಮ್ಯಾಲ. ನಾ ಬರೋ ಮುಂದೆ ಏನ ಡ್ಯಾನ್ಸ್ ಮಾಡ್ದಂಗ್ ಮಾಡಾಕತ್ತಿದ್ದಿ, ಕಾಲ್ ನೋವು ಹೋತನ್ಲೇ?
ಅಯ್ಯಯ್ಯೋ, ಏನ ಮಾಡಾಕ್ ಹೋಗೇನ ಆತಲ್ಲ ಯವ್ವ, ಸಿಗಾಕೊಂಡೆಲ್ಲ. ಆ ಅದು ಇಲ್ಲಿಲ್ಲ, ಅದೇನಾತಂದ್ರ
ಏನ ಕಾಲ್ ನೋವು ಇಲ್ಲನ ಈಗ? ಅಯ್ಯೋ ಚಲೋ ಆತಲ್ಲಿ. ನಾ ಇದನ್ನ ದಾರಿ ಕಾಯಕತ್ತಿದ್ ನೋಡು, ನನ್ ಹೆಂಡತಿ ಕಾಲ್ ನೋವು ಯಾವಾಗ ಹೊಕ್ಕತೆ ಯಾವಾಗ ಹೊಕ್ಕತೆ ಅಂತೇಳಿ ಕಡಿಗೂ ಹೋಗೇ ಬಿಡ್ತಾ. ಅಯ್ಯಯ್ಯೋ ಚಲೋ ಆತ್ಲೇ, ಚಲೋ ಆತ, ಭಾಳ ಚಲೋ ಆತ. ಕಾಲ್ ನೋವು ಹೋಗಿದ್ ಖುಷಿಗೆ ಡ್ಯಾನ್ಸ್ ಮಾಡಾಕತ್ತಿದ್ದೇನ ನೀನ್? ನೀ ಒಬ್ಬಕೇನ? ನಾನು ಬರ್ತಂತ ತಗೋ ನಿನಗೂ ಡ್ಯಾನ್ಸ್ ಮಾಡಾಕ. ಡ್ಯಾನ್ಸ್ ಮಾಡುನಂತ ಬಾ.
ಶಂಕರ, ಏನಾತ್ಲಾ?
ಬೇವಾ ಗುಡ್ ನ್ಯೂಸ್ ಬೇವಾ ನಿನಗ.
ಏನ್ಲಾ ಹಂಗಂದ್ರ ಏನ ಅನ್ನಕತ್ತಿಲ್ಲ?
ಬೇವಾ ಗುಡ್ ನ್ಯೂಸ್ ಅಂದ್ರ ಖುಷಿ ವಿಚಾರ. ಏನಂದ್ರ ಜಯಿ ಕಾಲ್ನು ಹೋತ್ ಬೇವಾ. ನೋಡಿಲ್ಲಿ ಹೆಂಗ್ ನಿಂತಾಳು. ಆಗಳೇನ ಬರೋಕಿಂತ ಮೊದ್ಲ ಡ್ಯಾನ್ಸ್ ಆಡೋ ಡ್ಯಾನ್ಸ್ ಮಾಡುದು ಹಾಡ್ ಹಾಡುದು ಮಾಡಾಕತ್ತಿದ್ಲು. ಆಕಿ ಕಾಲು ಹೋಗಿದ್ ಖುಷಿಗೆ ನೋಡಿಲೆ ಜಯಿ ಕಾಲು ಹೋತು.
ಅಯ್ಯಯ್ಯ ಹೌದಲ್ಲ, ನಿಂತ ಜೈ ಅಂದ್ರ ಅಡ್ಡಾಡಕ್ ಬರಾಕತ್ತತನ ಈಗ? ಕಾರ್ಲು ಹೋತನ?
ಬೇವಾ ಅಡ್ಡಾಡಕಟ್ಟಲ್ಲ ಬೇ, ಡ್ಯಾನ್ಸ್ ಮಾಡಾಕ ಬರಾಕತ್ತತಿ. ಅಂದ್ರ ಅಡ್ಡಾಡಕ್ ಬರುದಿಲ್ಲನ? ಅಡ್ಡಾಡಕ್ ಬರಾಕತ್ತತಿ, ಹೋಗೇತಿ ಪೂರ್ತಿ ಕಾಲ್ ನೋವು.
ಹೌದನ್ಲೇ ಜಯ, ಕಾರ್ಲು ಹೋತಾ?
ಆ ಅತ್ಯಾರ, ಹಾ ಒಂದ್ ಈಟ್ ಅಡ್ಡಾಡಕ್ ಬರಾಕತ್ತೈತ್ರಿ ಈಗ. ಹಾ ಸ್ವಲ್ಪ ಕಡಿಮೆ ಆಗೇತ್ರಿ.
ಅಯ್ಯ ಒಂದಿಟ್ ಅಡ್ಡಾಡಕ್ ಬಂದ್ರೇನ ಹಂಗ ರೂಢಿ ಮಾಡಿದೆ ಅಂದ್ರ ಪೂರ್ತಿ ಅಡ್ಡಾಡಕ್ ಬರ್ತತಿ. ಅದು ಒಂದ್ ಇಟ್ಟಿಟ್ ನೋವು ಇರುದ ಅದ. ಅದನ್ನೆಲ್ಲಾ ಕೇರ್ ಮಾಡ್ಕೊಂತ ಕುಂತ್ರ ಅವ ದೊಡ್ಡ ಅಕ್ಕವು. ಅವನ್ನೆಲ್ಲಾ ನಾವು ತಗೊಳಕ ಹೋಗ್ಬಾರ್ದು ಮನ್ಸಿಗೆ, ಅವನ್ನ ನೆಗ್ಲೆಕ್ಟ್ ಮಾಡ್ಬಿಡ್ಬೇಕು ನಾವು. ನೋವು ಇದ್ರು ನೋವು ಇಲ್ಲ ಅಂತ ಅಡ್ಡಾಡ್ಬೇಕು, ಅಂದ್ರ ಕಡಿಮೆ ಆಕತ್ತದ. ಹಾ ನಿನ್ ಕಾಲ್ ನೋವು ಹೋಗೇತಂತ ತಿಳ್ಕೊಬಿಡು, ನೀನೀಗ ಮನಸ್ನ್ಯಾಗ ಇಟ್ಕೋಕ ಹೋಗ್ಬೇಡ ಕಾಲ್ ನೋವು ಇತ್ತು ಅಂತ ಹೇಳಿ. ಹೋಗೇತಂತ ತಿಳ್ಕೊಂಬಿಡು, ಅದ್ ಹೋಗೇ ಬಿಡ್ತತಿ.
ಹ್ಮ್ ಹೌದ್ಲೇ ಜೈ, ಹೌದು. ನಾವು ನೋವ್ ಐತಿ ನೋವ್ ಐತಿ ಅನ್ಕೊಂಡ್ರ ನೋವ್ ಆಗೇ ಬಿಡ್ತದ. ನಾವು ನೋವ್ ಐತಿ ಅಂತ ಅನ್ಕೋಕ ಹೋಗ್ಬಾರ್ದು. ನೀನು ಅದನ್ನ ಕಾಲ್ ನೋವು ಜೋಪಾನ್ ಮಾಡಕ್ ಹೋಗ್ಬೇಡ, ಬಿಡು ಅದನ್ನ. ಕಾಲ್ ನೋವು ಹೋಗೈತಂತ ತಿಳ್ಕೊಂಡ್ಬಿಡು ನೀನು. ಬಡ ಬಡ ಅಡ್ಡಾಡುದು, ಹಾರೆ ಮಾಡುದು ಎಲ್ಲ ಮಾಡ್ಬಿಡು, ತಾನ ಹೊಕ್ಕತದ ಕಾಲ್ ನೋವು ಕಿತ್ಕೊಂಡು. ನನಗ ಆ ಡಾಕ್ಟರ್ ಮೇಲೆ ಡೌಟ್ ಬಂದ್ಬಿಟ್ಟಿತ್ತು. ಇವೇ ನೀವು ಡಾಕ್ಟರ್ ಹೆಂಗ್ ನೋಡೋದ ಜೈ, ಕಾಲ್ ನೋವು ಇನ್ನ ಕಡಿಮೆ ಆಗ್ವಲ್ದಲ್ಲ, ಒಂದ್ ವಾರದ ಮೇಲೆ ಆತು ಆದ್ರೂ ಇನ್ನ ಕಡಿಮೆ ಆಗ್ವಲ್ದು, ಎಂತ ಡಾಕ್ಟರ್ ಇರ್ಬೇಕ ಅಂತೇಳಿ ಬೇಯಾಕತ್ತಿದ್ ನೋಡೋಣ. ಏ ಅಡ್ಡಿ ಇಲ್ಲ, ಚಲೋ ಅದಾನ ಡಾಕ್ಟರ್. ಕಡಿಮೆ ಅಕ್ಕ ತಂದಿದ್ದಲ್ಲ, ಏನು ಮಾಡಲಿ ಕಡಿಮೆ ಆತ್ ನೋಡ್ತಾನ. ಹ್ಮ್ ಚಲೋ ಅದಾನ ಡಾಕ್ಟರ್.
ಹ್ಞೂ ಬೇವಾ, ಮತ್ ಬ್ಯಾರೆ ದವಾಖಾನಿಗೆ ಅದು ಕರ್ಕೊಂಡ್ ಹೋಗಿದ್ರ ಕಂಡಾಬಿಟ್ಟು ರೊಕ್ಕ ಹೋಗಿದ್ವು. ಆ ಡಾಕ್ಟರ್ ನೋಡು ಹೇಳಿ ಹೋಗಿದ್ದ, ಏನು ಮಾಡೋದು ಬೇಡ್ರಿ ತಾನ ಕಡಿಮೆ ಆಕತ್ ಅಂತೇಳಿ. ತಾನ ಕಡಿಮೆ ಆತು, ಏನಾರ ಆಗ್ವಲ್ದು. ಒಟ್ಟ ಜಯ್ಯಿ ಕಾಲ್ ನೋವು ಹೋತಲ್ಲ ಅಟ್ಟ ಸಾಕು, ಹೌದಿಲ್ ಬೇ?
ಹ್ಞೂನೇಯಪ್ಪ, ನನಗೂ ಅಷ್ಟ ಬೇಕಾಗಿತ್ತು. ಯಾವಾಗ ಕಾಲ್ ನೋವು ಕಡಿಮೆ ಆಕತೈತಿದು, ಯಾವಾಗ ಕೆಲಸ ಮಾಡ್ತಾಳ ಅಂತೇಳಿ ಕಾಯಾಕತ್ತಿದ್ನಿ ನಾನು. ಯಪ್ಪ ಚಲೋ ಆತಪ್ಪ ಯಪ್ಪ, ಚಿಂತೆ ಬಿಡ್ತು ನನಗ.
ಅಯ್ಯೋ ಅತ್ಯಾರ, ನಂಗ್ ಪೂರ್ತಿ ಕಡಿಮೆ ಆಗಿಲ್ರಿ, ಇನ್ನ ನೋವು ಐತ್ರಿ ಅದು, ಅಡ್ಡಾಡಿ ಗುಡುದಿಲ್ಲ. ಒಂಚೂರು ನಾನ ಹಂಗ ಕಾಲು ಕೆಳಗಿಟ್ರೆ ಏನಾಕತೆ ಅಂತೇಳಿ ಕೆಳಗಿಟ್ಟಿಟ್ಟು ನೋಡಾಕತ್ತಿದ್ನಿರಿ. ಇನ್ನ ಕುಂಟಕೊಂತನ ಅಡ್ಡಾಡ್ದಾಕತೆ ಏನ. ಈಗ ಕೆಲಸ ಮಾಡಂದ್ರ ಮತ್ ಏನಾರ ಆತಂದ್ರ ಏನ್ ಮಾಡ್ರಿ ಅತ್ಯಾರ? ಓಡಾಡಿ ಅಡ್ಡಾಡಿ ಕೆಲಸ ಮಾಡು ಗುಟ್ಲಿ ಅಂದ್ರ.
ಅಯ್ಯೋ ಜಯ್ಯಿ, ಏನಾಗುದಿಲ್ಲ, ಅವು ಹೇಳಿಲ್ಲ ಆಗಲೇ ಅದನ್ನ ಜೋಪಾನ್ ಮಾಡ್ಬೇಡ ನೋವು ಅಂತ ಹೇಳಿ. ಆ ನೋವು ನಾವು ಎಷ್ಟು ಜೋಪಾನ್ ಮಾಡ್ತೇವಲ್ಲ ಅಟ್ಟು ಹೆಚ್ಚಿಗೆ ಆಕತ್ತದು. ನಾವ್ ಅದನ್ನ ತಲ್ಯಾಗ ಇಟ್ಕೋಕ್ ಹೋಗ್ಬಾರ್ದು. ಈಗ ನೀನು ನಿನ್ನ ಕಾಲ್ ನೋವು ಆಗೇತಿ, ಕಾಲ್ ಮುರ್ದಿತ್ ಅನ್ನೋದನ್ನ ತಲ್ಯಾಗಿಂದ ತೆಗೆದ್ ಬಿಡು. ಹ್ಮ್ ನನ್ನ ಕಾಲು ಮೊದ್ಲು ಹೆಂಗಿತ್ತು ಹಂಗಾಗೇತಿ, ನಾನು ಓಡಾಡಿ ಕೆಲ್ಸಾನು ಮಾಡ್ಬೋದು ಎಲ್ಲಾ ಮಾಡ್ಬೋದು ಅಂತ ಅನ್ಕೋ ನೀ ಮನಸ್ನ್ಯಾಗ. ಮನಸ್ಸು ಗಟ್ಟಿದ್ರ ಏನು ಆಗುದಿಲ್ಲ ನಮ್ ದೇಹಕ್ಕ. ಹ್ಮ್
ಯವ್ವ, ಈ ಕುರ್ಚಿದ ಮ್ಯಾಲ್ ಕುಂತು ಎಷ್ಟ್ ದಿನ ಆಗಿತ್ಲಿ, ನಿನ್ನ ಕಾಲು ಮುರಿದಾಗಿಂದ ನನಗಂತೂ ಕೆಲಸ ಮಾಡಿ ಮಾಡಿ ಸಾಕಾಗಿ ಹೋಗಿತ್ತು. ಈ ಕುರ್ಚಿದ ಮ್ಯಾಲ್ ಕುಂದಿರ್ತಾನೆ ಇಲ್ಲ ಹೊಳ್ಳಿ ಆರಾಮ್ ಅನ್ಕೊಂಡಿದ್ ನೋಡು, ಈಗ ಚಿಂತೆ ಬಿಡ್ತು ನೋಡು. ಆರಾಮ್ ಈ ಕುರ್ಚಿದ ಮ್ಯಾಲ್ ಕುತ್ಕೊಂಡಿನ ನಾನು ಹೇಳ್ತೇನೆ ನಿನಗ, ಮಾಡ್ಕೊಂತ ಹೋಗ್ ಕೆಲ್ಸಾನ.
ಏನ ಮಾಡಕ್ ಹೋಗಿನ ಆತಲ್ಲ ಇವ, ಮನ್ಯಾಗ ಯಾರಿಲ್ಲ ಅಂತೇಳಿ ನಾ ಡ್ಯಾನ್ಸ್ ಮಾಡುದು ಹಾಡ್ ಹಾಡುದು ಮಾಡಾಕತ್ನಿ. ಈ ಬಾಂಡ್ಲಿ ತಲಿ ಬಂದು ನೋಡೇ ಬಿಟ್ಟ. ಅಯ್ಯೋಯ್ಯೋ ಸಿಗಾಕೊಂಡ್ ಬಿಟ್ನೆಲ್ಲ ಯವ್ವ, ಮುಗೀತು ನನ್ನ ಪಿಲ್ಯಾನೆಲ್ಲ ಮುಗೀತು. ಅದೇನ ಅಂತಾರಲ್ಲ, ಗುಡಿ ಸರ್ಸ ಗುಂಡಿ ಅಂದ್ರೆ ಎಡಿ ತಕ್ಕ ಕುಡಿಯಾಡಿದ್ರಂತ. ನನ್ನಂತಾಕಿ ನೋಡ ಮಾಡಿದ್ ನೋಡೋದು ತನ್ನಗ ಇನ್ಯಾಡ್ ದಿನ ಕುಂದಿರ್ಲಿಲ್ಲ ಕುರ್ಚಿದ ಮ್ಯಾಲ. ಕಾಲ್ ನೋವಾಗೈತ್ ಕಾಲ್ ನೋವಾಗೈತ್ ಅಂತ ಹೇಳ್ಕೊಂತ ಆತ್ರಗೆಟ್ಟ ಆಂಜನೇಯ ನಂಗೇನ ಮಾಡಾಕ್ ಹೋದ್ನಿ, ಏನ ಆಗ್ಬಿಡ್ತು, ಮುಗೀತು. ಇನ್ನೇನ್ ಹೇಳಿರು ಇವ್ರಿಬ್ರು ನನ್ನ ಮಾತು ಕೇಳುದಿಲ್ಲ, ನನ್ನ ಕೈಲೇನ ಕೆಲಸ ಮಾಡಿಸ್ತಾರಿನ್ನ, ಏನು ಮಾಡಕ್ಕಾಗುದಿಲ್ಲ. ಜಯಕ್ಕ ಮಾಡಬೇಕ ಕೆಲಸಾನ.
ಜಯಿ ಹೋಗು, ಬಡ ಬಡ ಹೋಗಿ ಅಡ್ಗಿ ಮಾಡೋಗ್ಲೆ. ನಾನು ಏನು ಮಾಡಿಲ್ಲ, ಮುಂಜಾನೆ ಉಪ್ಪಿಟ್ಟು ತಿಂದಿದ್ವಲ್ಲ ಅಟ್ಟ, ಮಧ್ಯಾಹ್ನ ಅಡ್ಗಿ ಆಮೇಲೆ ಮಾಡಿದ್ರಾತ್ ಬಿಡು ಅಂತೇಳಿ ಬಿಟ್ಟಿದ್ನಿ. ಚಲೋ ಆತು, ನೀನ ಕಾಲು ಕಡಿಮೆ ಆತಲ್ಲ, ನೀನ ಮಾಡ್ಬಿಡೋಗು.
ಅಂದ್ರಿ ಅತ್ಯಾರ, ಅನ್ನ ಸಾರುನು ಮಾಡಿಲ್ಲನ್ರಿ ನೀವು? ಮುಂಜಾನೆ ಯಾಟ್ ಉಪ್ಪಿಟ್ಟು ತಿಂದೇವ್ ಅಷ್ಟ ಅನ್ರಿ?
ಅಯ್ಯಯ್ಯೋ, ಯಾವಾಗ ಮಾಡ್ಲಿ ನಾನು? ಉಪ್ಪಿಟ್ಟು ಮಾಡಿದ್ನಿಲ್ಲ, ತಿಂದಿದ್ದೆ ಇಲ್ಲ. ಮಧ್ಯಾಹ್ನ ಅಡಿಗೆ ನೋಡಿರಾತ್ ಬಿಡು, ಆಮೇಲೆ ಮಾಡಿರಾತ್ ಬಿಡು ಅಂತೇಳಿ ಬಿಟ್ಟಿದ್ನಿ ನಾನು. ಹ್ಮ್ ಈಗ ಹೆಂಗಿದ್ರು ನಿನ್ನ ಕಾಲು ಮತ್ತೆ ಹೋತಲ್ಲ, ನೀನ ಮಾಡ್ಬಿಡೋಗ್ ಹೋಗಿ. ಅನ್ನ ಸಾರು ಮತ್ತ ರೊಟ್ಟಿ ಮಾಡ್ಲಿಪ್ಪ. ರೊಟ್ಟಿ ತಿನ್ನುಲೆ ಎಷ್ಟು ದಿನ ಆತ ಜಯಿ, ನಿನಗ ಆರಾಮ್ ಇಲ್ದಾಗಿಂತ್ರ ರೊಟ್ಟಿ ಅನ್ನೋದು ಬಾಯಾಗಿಟ್ಟಿಲ್ಲ ನೋಡು. ನನಗರ ರೊಟ್ಟಿ ತಿಂದನೇ ಇಲ್ಲ ಅನ್ನಿಸ್ಬಿಟ್ಟೈತಿ. ಅದಕ್ಕ ಬಿಸಿ ಬಿಸಿ ರೊಟ್ಟಿ ಮಾಡಿ ಪಲ್ಯಕ್ಕೆ ಏನೈತ್ ನೋಡು, ಯಾವ್ದಾರ ಒಂಥರ ಪಲ್ಯ ಮಾಡು, ರೊಟ್ಟಿ ತಿಂದ ಅನ್ನ ಸಾರು ಉಣ್ಣುನಂತ.
ಹ್ಮ್ ಹಂಗಲೇ ಜಯ್ಯಿ, ಏನಾರ ಒಂದ್ ಸ್ವಲ್ಪ ಸ್ವೀಟ್ ಮಾಡು, ಶಾವ್ಗಿ ಪಾಯಸಾರ ಇಲ್ಲ ಅಂದ್ರ ಒಟ್ ಏನಾರ ಹ್ಮ್ ಸ್ವೀಟ್ ಮಾಡೋಗು.
ಏನು ಶೀಟ? ಯಾಕ ಯಾ ಖುಷಿಗೋ?
ಏ ಯಾಕ್ ಕೇಳ್ತಿಯಲ್ಲ ಯಾ ಖುಷಿಗಂತೇಳಿ? ನಿನ್ನ ಕಾಲ್ ನೋವು ಹೋತಲ್ಲ ಅದ ಖುಷಿಗೇನ. ಹ್ಮ್ ನನಗೆ ಎಷ್ಟು ಖುಷಿ ಆಗಾಕತ್ತೈತಿ ಗೊತ್ತನ? ಮತ್ ಇದನ್ನ ಸೆಲೆಬ್ರೇಟ್ ಮಾಡುದ್ ಬ್ಯಾಡನ? ಅದಕ್ಕ ಏನಾರ ಒಂಥರ ಸ್ವೀಟ್ ಮಾಡು, ತಿಂದು ಸೆಲೆಬ್ರೇಟ್ ಮಾಡುನಂತ.
ಯವ್ವ ಯವ್ವ ಚಲೋ ಆತ್ ನೋಡ್ಯವ್ವ ತಾಯಿ ಮಗಂದು. ಈಗ ಒಂದ್ ವಾರದ ಮ್ಯಾಲಾಗಿತ್ತು, ಆರಾಮ್ ಕುಂತಲ್ಲೇ ಕುತ್ಕೊಂಡು ಆರಾಮ್ ಇದ್ನಿ ನೋಡು, ಏನು ಕೆಲಸ ಮಾಡ್ದಂಗ ನಾ ತಿನ್ಕೊಂತ ಉಣ್ಕೊಂತ ಆರಾಮ್ ಇದ್ನಿ. ನನಗ್ ಬೇಕಾಗಿತ್ತ ಬೇಕಾಗಿತ್ತ ಇನ್ ಎರಡ್ ದಿನ ತಣ್ಣಗ ಕುರ್ಚದ ಮ್ಯಾಲ ಕುಂದ್ರಬೇಕಿತ್ತು, ಇವ್ರ ಕಡೆನೆ ಕೆಲಸ ಮಾಡಿಸ್ಕೊಂತ. ಹ್ಮ್ ಒಂದ್ ಈಟ್ ಏನ ಮಾಡಾಕ್ ಹೋದ್ನಿ, ಏನ ಆಗಿಬಿಡ್ತು. ಚಲೋ ಆತಿನ್ ನೀವು ಕುರ್ದು ಅದನ್ನ ಮಾಡು ಇದನ್ನ ಮಾಡು ಅದನ್ನ ಮಾಡು ಇದನ್ನ ಮಾಡು ಅಂತ ಜೀವ ತಿಂದು ಜೀರಿಗೆ ಅರಿತಾವ್ ಎರಡು ತಾಯಿ ಮಗನು.
ಜಯ ಅವ್ರೇ?
ಬರ್ರಿ ಬರ್ರಿ ಒಳಗ್ ಬರ್ರಿ ಇವ್ರ ಬರ್ರಿ.
ಹಾ ಬಂದೇನ್ರಿ. ಜಯ ಅವ್ರ ಆರಾಮ್ ಆಗೇತ್ರಿ ನಿಮಗ? ಕಾಲ್ ನೋವು ಕಡಿಮೆ ಆತ್ರಿ?
ಅಯ್ಯೋ ಕಡಿಮೆ ಆತ್ರಿ ಅಲ್ರಿ, ಕಾಲ್ ನೋವು ಹೋಗೇ ಬಿಟ್ಟತ್ರಿ ನೋಡ್ರಿ. ನನ್ ಹೆಂಡತಿ ಹೆಂಗ್ ನಿಂತಾಳ ಅಂತ ಹೇಳಿ ಆಗಲೇ ಡ್ಯಾನ್ಸ್ ಬೇರೆ ಮಾಡಾಕತ್ತಿದ್ಲಿ. ಹ್ಞೂ ರೀ, ಕಾಲು ಹೋತ್ರಿ ಆಕಿದ್.
ಓ ಹೌದೇನ್ರಿ ಜಯ ಅವ್ರ? ಓ ಬಾಳ್ ಖುಷಿ ಆತ್ ನೋಡ್ರಿ ನನಗ್ ಇದನ್ ಕೇಳಿ. ನಂಗ್ ಬಾಳ್ ಬೇಜಾರಾಗ್ಬಿಟ್ಟಿತ್ರಿ ಪಾಪ ನಿಮ್ಮ ಕಾಲ್ ಮುರ್ದಿದ್ದಕ್ಕ. ಈಗ ಕಾಲ್ ನೋವು ಹೋಗೇತಂದ್ರಲ್ರಿ, ಬಾಳ್ ಖುಷಿ ಆತ್ ನೋಡ್ರಿ. ಚಲೋ ಆತ್ರಿಪಾ ನಿಮ್ ಕಾಲ್ ನೋವು ಹೋಗಿದ್ದು. ಹೂನ ಯವ್ವ ಬಾಡ್ಗಿ ಮನಿ ಬವ್ವ, ನಮಗೂ ಜಗ್ಗ ಖುಷಿ ಆತ್ವಾ ಯವ್ವ. ಆಕಿ ಕಾಲ್ ನೋವು ಆಗಿದ್ದಕ್ಕ ನಮಗೂ ಬಾಳ್ ಬೇಜಾರಾಗ್ಬಿಟ್ಟಿತ್ತು. ಏನ ಯವ್ವ ಇದು ಮನಿ ಸುಸಿ ಕಾಲ್ ಮುರ್ಕೊಂಡ್ ಕುಂತು ಹೆಂಗ ಮಾಡುದು ಏನ್ ಮಾಡುದು ಅಂತೇಳಿ ಚಿಂತೆ ಹತ್ಬಿಟ್ಟಿತ್ತ ಯವ್ವ ನಮಗ. ಈಗ ಒಂದಿಟ್ಟು ಚಲೋ ಆತು. ಹ್ಮ್ ದೇವ್ರ ಕಣ್ಣ ತೆಗದ. ನಾನಂತ್ರು ಎಲ್ಲಾ ದೇವ್ರಿಗೆ ಬೇಡ್ಕೊಂಡಿದ್ನಿ ಯವ್ವ, ನನಗ್ ಸಸಿ ಕಾಲ್ ನೋವು ಕಡಿಮೆ ಆಗ್ಲಿ ಕಡಿಮೆ ಆಗ್ಲಿ ಅಂತೇಳಿ. ಕಾಲ್ ನೋವು ಹೋತಯವ್ವ, ಚಿಂತೆ ಬಿಡ್ತಯವ್ವ, ನನಗರ ದೊಡ್ಡ ಚಿಂತೆ ಹತ್ಬಿಟ್ಟಿತ್ತು. ಜಯ ಅವ್ರ ನಿಮ್ ಕಾಲ್ ನೋವು ಪೂರ್ತಿ ಹೋಗೇತನ್ರಿ? ಈಗ ಹೆಂಗದಿರಿ, ಆರಾಮದಿರಲ್ರಿ? ಈಗ ಈಗೂ ಸ್ವಲ್ಪ ನೋಸ್ತತನ್ರಿ ಕಾಲ್ ನೋವು?
ಆ ಬಾಡಿಗೆ ಮನಿ ಬವ್ಯಾರ, ಹಾ ಸ್ವಲ್ಪ ನೋವು ಐತ್ರಿ, ಹಾ ಕಡಿಮೆ ಆಗೇತ್ರಿ.
ಅಯ್ಯೋ ಅಷ್ಟೆಲ್ಲ ನೋವು ಇರುದರಿ ಅದ, ಮತ್ತ ಪೂರ್ತಿ ಎಲ್ ಕಡಿಮೆ ಆಗ್ಬೇಕ್ರಿ ಅದು. ಅದು ಟೈಮ್ ಹೋದಂಗ ಹೋದಂಗ ಕಡಿಮೆ ಆಕೊಂತ ಹೊಕ್ಕತಿ. ಮೊನ್ನೆ ಅದು ನೋಡಿದ್ರಿಲ್ರಿ, ಕಾಲ್ ಎತ್ತಿಡಾಕ್ ಬರ್ಲಿಲ್ಲ. ಈಗ ನೋಡಿದ್ರ ನಿಂತಾಳು ಡ್ಯಾನ್ಸ್ ಮಾಡಾಕತ್ತಾಳ. ಅಂದ್ರ ಹಂಗ ಟೈಮ್ ಹೋದಂಗ ಹೋದಂಗ ಕಡಿಮೆ ಆಕ್ಕತಿ, ಸ್ವಲ್ಪ ಸ್ವಲ್ಪ ಇರ್ತೇತ್ರಿ ಅದ. ಹೌದಿಲ್ರಿ ಇವ್ರ?
ಹಾ ಹೌದ್ ಹೌದ್ರಿ ಜಯ ಅವ್ರ, ಅಷ್ಟ ಸ್ವಲ್ಪ ಇರುದರಿ ಅದ, ಹಂಗ ಟೈಮ್ ಹೋದಂಗ ಹೋದಂಗ ಕಡಿಮೆ ಆಕೇತ್ ತಗೋರಿ. ನೀವೇನ್ ಚಿಂತೆ ಮಾಡಾಕ್ ಹೋಗ್ಬೇಡ್ರಿ. ಹೂನೇವ ನಾವು ಅದ್ನ ಹೇಳೇವಿ. ಅಂದಂಗ ಕೈಯಾಗೇನ ಹಿಡ್ಕೊಂಡ್ ಬಂದಿಯಲ್ಲ ತಂಗಿ, ಏನದು ತತಾ ಇಲ್ಲೇ? ಓ ಮಾರ ಮರ್ತ ಬಿಟ್ ನೋಡ್ರಿ ನಾನು. ಈಗ್ರಿ ದೋಸೆ ಮಾಡಿದ್ನಿರಿ ನಾ ಇವತ್ತ. ಹ್ಮ್ ಅದೇ ಜಯ ಅವ್ರದ ನೆನಪಾತ್ರಿ ನಂಗ. ಕಾಲ್ ನೋವಾಗಿತ್ತಲ್ರಿ ಪಾಪ ಅವ್ರಿಗೆ, ಕುಂತಲ್ಲೇ ಕುಂತು ಕುಂತು ಬೇಜಾರಾಗಿರ್ತೈತಿ, ಏನಾರ ವೆರೈಟಿ ತಿನ್ಬೇಕ್ ಅನ್ನಿಸ್ತಿರ್ತೈತಿ ಪಾಪ. ದಾಸಿ ಓದ್ಕೊಡು ತಡಿ ಅಂತ ಹೇಳಿ ತಗೊಂಡ್ ಬಂದಿದ್ನಿರಿ ಜಯ ಅವ್ರಿಗೆ ಅಂತ ಹೇಳಿ.
ಅಯ್ಯೋ ಬಾಡಿಗೆ ಮನಿ ಬಯ್ಯಾರ, ಹೌದೇನ್ರಿ, ನನಗ್ ತಗೊಂಬಂದಿರೇನ್ರಿ?
ಐ ತಂಗಿ ಬಾಡಿಗೆ ಮನಿ ಬವೆ ಕೊಡೆವ ಇಲ್ಲದನ ತಗೋರಿ ಅಮ್ಮಾರ. ಅಲ್ಲೇವ ಈಗಕ್ಕಿಗೆ ಕಾಲು ಕಡಿಮೆ ಆಗೈತಿ. ಆಕಿ ಬಿಸಿ ಬಿಸಿದು ರೊಟ್ಟಿ ಚಪಾತಿ ಅನ್ನ ಇಂತಾದಟ್ಟ ತಿನ್ಬೇಕು ಅಂದ್ರ ಕಾಲು ಲಗುನ ಹೊಕ್ಕತಿ. ಹ್ಮ್ ಅಂತವದು ಇದ್ದಾಗ ಇಂತಾವದು ತಿನ್ನಾಕ್ ಹೋಗ್ಬಾರ್ದು. ಈಗಕಿ ರೊಟ್ಟಿ ಮಾಡ್ತಾಳ, ಬಿಸಿ ರೊಟ್ಟಿ ತಿಂತಾಳಂತ. ಈ ದಾಸಿ ನಾ ತಿಂತನ್ ತಗೋ. ಅಯ್ಯೋ ಅಮ್ಮಾರ ಅದಕ್ಕೇನ್ರಿ, ಹಾ ಆತ್ ತಗೋರಿ ನೀವು ತಿನ್ರಿ. ನಾನ ಪಾಪ ಅವ್ರಿಗೆ ಆರಾಮಿಲ್ಲ ಅಂತ ಹೇಳಿ ತಗೊಂಡ್ ಬಂದಿದ್ನ್ಯಾ ರೀ, ಮತ್ತೀಗ ಅವ್ರಿಗೆ ಆರಾಮ್ ಆಗೈತಲ್ರಿ, ನನ್ನ ನಡೀತೈತ್ ತಗೋರಿ, ನೀವ ತಿನ್ರಿ ಅಮ್ಮಾರ. ಹ್ಞೂ ಇವ ಬಾಡ್ಗಿ ಮನಿ ಭವ್ಯ ನಾನ ತಿಂತಾನಿ. ಎಷ್ಟ್ ಚಲೋ ಆಗೈತೆ ದಾಸಿ, ಬಾರಿ ಮಾಡಿಯಲ್ಲ. ಹೌದು ಅಂದಂಗ ಇವು ಚಟ್ನಿ ಎದ್ರ ಎದ್ರ ಚಟ್ನಿ ಇವು?
ಅಮ್ಮಾರ, ಅದು ಒಂದು ಕೊಬ್ಬರಿ ಚಟ್ನಿ ರೀ, ಆ, ಇನ್ನೊಂದದು ಸಾಂಬಾರ್ ಮಾಡೇನ್ರಿ. ಅದನ್ನ ಎಲ್ಲಾ ವೆಜಿಟೇಬಲ್ಸ್ ಹಾಕಿ ಚಲೋ ತೆಗೆ ಸಾಂಬಾರ್ ಮಾಡೇನ್ರಿ ಅಮ್ಮಾರ. ತಿಂದ್ ನೋಡ್ರಿ, ಬಾರಿ ಟೇಸ್ಟ್ ಆಗೈತ್ರಿ ಅದ. ನನ್ ಹಸ್ಬೆಂಡ್ ಹೇಳಾತಿದ್ರಿ ಮಸ್ತ್ ಆಗೈತಿ ಟೇಸ್ಟ್ ಅಂತೇಳಿ. ಹಾ, ಆಲೂಗಡ್ಡಿ ಪಲ್ಯ ಅದ ಇದ್ರಾಗ ಐತ್ರಿ, ದಾಸಿ ಒಳಗ ಹಾಕೇನ್ರಿ. ತಿಂದ್ ನೋಡ್ರಿ ಅಮ್ಮಾರ, ಹೆಂಗಾಗೈತಿ ಹೇಳ್ರಿ ನನಗೆ ಟೇಸ್ಟ್.
ಅಯ್ಯಯ್ಯೋ, ಎಂತ ಚಲೋ ಆಗೈತೆ ದಾಸಿ. ನನಗಂತ ತಂದಿದ್ದನ್ನ ಮತ್ತೆ ತಿನ್ನಾಕತ್ಲಲ್ಲ, ನೋಡಿದ್ರನ ಬಾಯಾಗ ನೀರ್ ಬರಾಕತ್ತತಿ. ಇನ್ನು ತಿಂದಿದ್ರೆಟ್ಟು ಚಲೋ ಇತ್ತ. ಅಯ್ಯಯ್ಯೋ, ನನ್ನ ಪಾಲಿನ ಮತ್ತೆ ತಿನ್ನಾಕತ್ಲಲ್ಲ.
ಓ ಹೌದನ್ವಾ? ಹಾ ಹಾ ತಡಿ, ತಿಂದು ನೋಡ್ತೇನೆ ತಡಿ ನಾನು. ಆಹಾ, ಬಾರಿ ಆಗೈತ್ವಾ ದಾಸಿ. ಹ್ಮ್ ಹ್ಮ್ ಹ್ಮ್, ಏನ್ ರುಚಿ ಏನ್ ರುಚಿ, ಹ್ಮ್ ಗಣಾ ರುಚಿ ಆಗೈತ್ ನೋಡು, ಮಸ್ತ್ ಆಗೈತ್ವಾ ಬಾಡಿಗೆ ಮನಿ ಭವ್ಯ. ಓ ಹೌದನ್ರಿ ಅಮ್ಮಾರ, ಚಲೋ ಆಗೈತ್ರಿ. ಏನ್ ಕೇಳ್ತೀವ, ಹೋಟೆಲ್ನಾಗ ಮಸಾಲೆ ದಾಸಿ ತಿಂತೇವಲ್ಲ, ಹ್ಮ್ ಹಂಗ ಅನ್ಸಕತ್ತ ನೋಡು, ಬಾರಿ ಆಗೈತ್ವಾ. ಹ್ಮ್ ಈ ಕೊಬ್ಬರಿ ಚಟ್ನಿ ಅಂತೂ ಹ್ಮ್ ಮಸ್ತ್ ಆಗೈತ್ ನೋಡು. ಹ್ಮ್ ಬಾರಿ ಆಗೈತೆ ಬಾಡಿಗೆ ಮನಿ ಭವ್ಯ. ಹ್ಮ್ ಮಸ್ತ್ ಆಗೈತ್ವಾ. ಹ್ಮ್ ಇನ್ನೊಂದ್ ಏನಂದ್ರ ಹ್ಮ್ ನನಗ ದಾಸಿ ಅಂದ್ರ ಬಾಳ ಇಷ್ಟ ನೈವ. ಹ್ಮ್ ನನ್ ಗಂಡ ಯಾವಾಗ ಹೋಟೆಲ್ ಕರ್ಕೊಂಡ್ ಹೋದಂದ್ರ, ಅವಾಗ ಮೊದ್ಲಿನ ಕಾಲದಾಗ ಸಣ್ಣ ಸಣ್ಣ ಅಂಗಡಿಗಳು ಇರ್ತಿದ್ವಾ, ಅಲ್ಲಿ ಕರ್ಕೊಂಡ್ ಹೋದಂದ್ರ ನಾನಂತ್ರ ಬರೇ ದಾಸಿನ ಕೊಡ್ತಾರಂತಿದ್ನಿ. ಹ್ಮ್ ದಾಸಿನ ತಿಂತಿದ್ ನೋಡ್ ನಾನು. ಮಸ್ತ್ ಮಸ್ತ್ ಆಗೈತ್ ಬಿಡು. ಹ್ಮ್ ನಂಗ್ ಬಾಳ ಇಷ್ಟ ಆತ್ ನೋಡು. ಹ್ಮ್ ಹ್ಮ್ ಮಸ್ತ್ ಆಗೈತ್ವಾ.
ಹ್ಮ್ ಮಸ್ತ್ ಆಗೈತಿ ಮಸ್ತ್ ಆಗೈತಿ ಅಂತ ತಿನ್ನೋದ್ ನೋಡು. ನನ್ನ ಪಾಲಿಂದನ ತಾವು ತಿನ್ನಾಕತ್ತಾರ, ತನ್ನಗ ತಿನ್ಬೇಕಿಲ್ಲ. ಅದ್ರಾಗ ಮತ್ತೆ ಮಸ್ತ್ ಆಗೈತಿ ನಂಗೆ ಬಾಳ ಇಷ್ಟ ಅಂತ. ಹ್ಮ್ ಇಷ್ಟ ಏನಿಲ್ಲ ಈಕಿಗೆ, ಎಲ್ಲಾನು ಇಷ್ಟಾನ.
ಬಾರಿ ಆಗೈತ್ವಾ, ಬಾರಿ ಆಗೈತ್ ಬಿಡು. ಹ್ಮ್ ಎಷ್ಟ್ ಚಲೋ ಮಾಡ್ತೀವ ನೀನು, ಎಲ್ಲ ಅಡಿಗೆ ಚಲೋ ಮಾಡ್ತಿ ನೋಡು. ನಮ್ ಜೈಗೆ ಏನ್ ಮಾಡಕ್ ಬರಲ್ಲ. ಹ್ಮ್ ಒಂದಿಟ್ಟು ಕಲಿಸರ ಕಲಸಕ್ಕಿಗೆ. ಏ ಜಯ, ನೀನು ಹಿಂಗ ದಾಸಿ ಮಾಡಕ್ ಕಲ್ಕೋಲಿ. ಹ್ಮ್ ಮಸ್ತ್ ಆಗೈತ್ ನೋಡು, ಹಿಂಗ್ ಕಲ್ಕೋ, ಹಿಂಗ ಮಾಡ್ಕೊಡ್ ನೀನು. ಹಾ ಅಯ್ಯೋ ಅಮ್ಮಾರ, thank you so much ರೀ, ಸೋ ಸ್ವೀಟ್ ಆಫ್ you. ನಾ ಮಾಡಿದ ಅಡಿಗೆ ಎಷ್ಟು ಇಷ್ಟಪಟ್ಟು ತಿಂತೀರಿ ನೀವು. ಅದ್ರಾಗ ಏನು ತಗೋರಿ, ನಾ ಕಲಿಸ್ತೇನ್ರಿ ಜಯ ಅವರಿಗೆ.
ಹ್ಮ್ ಈಕಿ ಕಲಿಸ್ತಾಳಂತ ನಾ ಕಲ್ಕೊಂಡ್ಬಿಡ್ತಾನಿ. ದಿನಾ ಒಂದೊಂಥರ ದಾಸಿ ಪಡ್ಡು ಇಡ್ಲಿ ಅಂತೇಳಿ ಸ್ಪೆಷಲ್ ಸ್ಪೆಷಲ್ ಮಾಡ್ಕೊಂತ ಕೊಡ್ತಾನೆ. ನಮ್ಮ ಮತ್ತೆ ತಿನ್ಕೊಂತ ಕುಂದಿರ್ತಾಳ. ರೊಟ್ಟಿ ಬಡದ್ ಹಾಕೋದ ಸಾಕಾಗೈತಿ, ಮತ್ತೆ ಇವನ್ ಬೇರೆ ಕಲ್ಕೋಬೇಕಂತ.
ಏನಂದಲೇ ಜಯ, ಏನು?
ಆ ಏನಿಲ್ರಿ ಅತ್ಯಾರ.
ಹ್ಮ್ ಆತ್ ಹೋಗು, ನಾ ದಾಸಿ ತಿಂತಾನಂತ. ಬಿಸಿ ರೊಟ್ಟಿ ಮಾಡೋಗು, ಆಮೇಲೆ ಮಧ್ಯಾಹ್ನಕ್ಕೆ ಹಚ್ಕೊಡಂತೆ ರೊಟ್ಟಿ ತಿಂತಾನಂತ. ಹೋಗ್ ಹೋಗು, ಒಳಗ್ ಹೋಗ್ ರೊಟ್ಟಿ ಮಾಡೋಗು.
ಹ್ಮ್ ಓಕೆನಿ ಒಳಗ. ಇನ್ನೇನ್ ಮಾಡಾಕ್ ಬರ್ತತಿ, ಚಲೋ ಆತಲಿನ ರೊಟ್ಟಿ ಮಾಡು, ಅದನ್ನ ಮಾಡು, ಇದನ್ನ ಮಾಡು ಅಂತೇಳಿ ತಿಂತಾಳ ನಮ್ಮ ಅತ್ತಿ. ಇನ್ನೊಂದ್ ಐದು ಮಿನಿಟ್ ಆ ಆ ಕುರ್ಚದ ಮೇಲೆ ಕುಂತಿದ್ನಿ ಅಂದ್ರೆ ಈ ಬಾಡ್ಗಿ ಮನಿ ಭವ್ಯ ಕೊಡು ಈ ದಾಸಿನ ನಾನ ತಿನ್ಬೋದಿತ್ತ, ಆ ತಿನ್ಬೋದಿತ್ತ. ಆರಾಮ ಕುತ್ಕೊಂಡು ರುಚಿ ರುಚಿಯಾದ ಚಟ್ನಿ ಹಚ್ಕೊಂಡು, ಸಾಂಬಾರ್ ಹಚ್ಕೊಂಡು, ಆಲೂಗಡ್ಡಿ ಪಲ್ಯ ಹಚ್ಕೊಂಡು ಬಿಸಿ ಬಿಸಿ ದಾಸಿ ತಿಂತಿದ್ನಿ. ನಂದು ನಂದು ದಿಮಾಕ್ ಹಾ ಸುಮ್ನ ಕುಂದ್ರಾಕ ಆಗವಲ್ದು, ಮಜಾ ಬರವಲ್ದು ಅಂತೇಳಿ ಹಾಡ್ ಹಾಡೋದು, ಡ್ಯಾನ್ಸ್ ಮದು ಮಾಡೋದು ಮಾಡಾಕತ್ನಿ. ಈ ಬಾಂಡ್ಲಿ ತಲಿ ನೋಡಿ ಎಲ್ಲ ಪಿಲ್ಯಾನೆಲ್ಲ ಉಲ್ಟಾ ಮಾಡಿದ. ಬೇಕಿತ್ತ ಬೇಕಿತ್ತ ಜಯಕ್ಕ, ಆರಾಮ್ ತನಗ ಕುಂದ್ರಬಾರ್ದ, ನಿನ್ನ ದಿಮಾಕ್ ಹೆಚ್ಚಾಗಿ ಮಾಡಿದಿ. ಮಾಡೋಗೀಗ ಬಡಿಯೋಗ ರೊಟ್ಟಿ ಬಡಿಯೋಗ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.